ಶ್ರಾದ್ದ ಸಮಾರಂಭವು ಹಿಂದೂ ಪದ್ಧತಿಯಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದು, ಮೃತ ಪೋಷಕರನ್ನು ಗೌರವಿಸುವ ಪದ್ಧತಿಯಾಗಿ ಇದು ಕಾರ್ಯನಿರ್ವಹಿಸುತ್ತದೆ. ಈ ಸಮಾರಂಭವು ಹಿಂತೆಗೆದುಕೊಳ್ಳಲ್ಪಟ್ಟ ಆತ್ಮಗಳ ಶಾಂತಿಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಕೌಟುಂಬಿಕ ಆಳವಾದ ಕಟ್ಟುಪಾಡುಗಳನ್ನು ಪೂರೈಸಲು ನಿರ್ಣಾಯಕವಾಗಿದೆ. ಈ ವಿಡಿಯೋ ಶ್ರಾದ್ದ ಸಮಾರಂಭದ ಅರ್ಥವನ್ನು ಪರಿಶೀಲಿಸುತ್ತದೆ, ವಿಶೇಷವಾಗಿ ಮೊದಲ ವರ್ಷದ ಪದ್ಧತಿಗಳನ್ನು ಶೂನ್ಯಗೊಳಿಸುವುದು, ಮನೆಯಲ್ಲಿ ಶ್ರಾದ್ದವನ್ನು ಹೇಗೆ ಮಾಡುವುದು ಮತ್ತು ಈ ಮಹತ್ವದ ಪದ್ಧತಿಯನ್ನು ತಿರಸ್ಕರಿಸುವುದರಿಂದ ಉಂಟಾಗುವ ಪರಿಣಾಮಗಳೇನು ಪರಿಶೀಲಿಸುತ್ತದೆ. ಪಿತೃಪಕ್ಷ ಶ್ರಾದ್ದ ಸಮಾರಂಭದ ಅರ್ಥ. ವಿಶ್ವಾಸ ಅಥವಾ ಬದ್ಧತೆ ಎಂಬುದಕ್ಕೆ ಸಂಸ್ಕೃತ ಪದವಾಗಿರುವ ಶ್ರಾದ್ದವು ಮರಣ ಹೊಂದಿದ ಪೋಷಕರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ನಡೆಸುವ ಪದ್ಧತಿಯಾಗಿದೆ. ಪೂರ್ವಜರ ಬಗ್ಗೆ ದೃಢ ನಿಶ್ಚಯವು ಮರಣಾನಂತರದ ಜೀವನದಲ್ಲಿ ಅವರ ಶಾಂತಿಯನ್ನು ಖಾತರಿಪಡಿಸುತ್ತದೆ ಮತ್ತು ಅವರ ಉಡುಗೊರೆಗಳು ಕುಟುಂಬವನ್ನು ನಿರ್ದೇಶಿಸುತ್ತವೆ. ಪೂರ್ವಜರ ನಿಧನದ ಪೂಜೆಯೆಂದು ಅಥವಾ ಬುಡಕಟ್ಟು ಆಚರಣೆಗಳಿಗೆ ಮೀಸಲಾದ 15 ದಿನಗಳ ಪಿತೃಪಕ್ಷದ ಸಮಯದಲ್ಲಿ ಈ ಸೇವೆಯನ್ನು ನಿಯಮಿತವಾಗಿ ನಡೆಸಲಾಗುತ್ತದೆ. ಶ್ರಾದ್ದ ಪದ್ಧತಿಯು ಪೋಷಕರ ಆಳವಾದ ಸಾಮಾಜಿಕ ಆರಾಧನೆಯನ್ನು ಪ್ರತಿಬಿಂಬಿಸುತ್ತದೆ, ಕುಟುಂಬದ ಯಶಸ್ಸು ಮತ್ತು ಸಮೃದ್ಧಿಯಲ್ಲಿ ಅವರ ಪಾತ್ರವನ್ನು ಗ್ರಹಿಸುತ್ತದೆ. ಇದು ಎಡಪಂಥೀಯರ ಆತ್ಮಗಳಿಗೆ ಆಹಾರ, ನೀರು ಮತ್ತು ಪ್ರಾರ್ಥನೆಗಳನ್ನು ಅರ್ಪಿಸುವುದು ಒಳಗೊಂಡಿದೆ. ಅವರು ಸಂತೃಪ್ತಿಯ ಭಾವನೆಯನ್ನು ಕಂಡುಕೊಳ್ಳುತ್ತಾರೆ ಮತ್ತು ಅವರ ಆತ್ಮಗಳು ಸಂತೃಪ್ತವಾಗಿವೆ ಎಂದು ಖಚಿತಪಡಿಸುತ್ತವೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಶ್ರಾದ್ದ ಸಮಾರಂಭವು ಒಂದು ಪ್ರಮುಖ ಆಚರಣೆಯಾಗಿದ್ದು, ಸಾಮಾನ್ಯವಾಗಿ ಇದನ್ನು ಸ್ಮರಿಸುವ ದಿನವಾಗಿದೆ. ಪೂರ್ವಜರಿಗೆ, ವಿಶೇಷವಾಗಿ ಕಳೆದುಹೋದ ಪೋಷಕರಿಗೆ ಗೌರವವನ್ನು ಸಲ್ಲಿಸಲು ಆಚರಣೆಗಳು ಮತ್ತು ಸಮಾರಂಭಗಳನ್ನು ನಡೆಸಲಾಗುತ್ತದೆ. ನಮ್ಮ ಪೋಷಕರ ಮರಣದ ನಂತರ ಅವರ ಪ್ರಯಾಣವು ಆರಾಮದಾಯಕ ಮತ್ತು ಒತ್ತಡರಹಿತವಾಗಿರಲು ಶ್ರಾದ್ದ ವಿಧಿಗಳನ್ನು ನಡೆಸಲಾಗುತ್ತದೆ. ಅವರು ಏನಾಗಿದ್ದಾರೋ ಅದಕ್ಕಾಗಿ ಮತ್ತು ಕಳೆದುಹೋದ ಪೋಷಕರ ಶಾಂತಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಒಂದು ಮಾರ್ಗ. ಹಿಂದೂ ಶ್ರಾದ್ದ ಸಮಾರಂಭದ ಆಚರಣೆಗಳನ್ನು ತಾಯಿ ಮತ್ತು ತಂದೆ ಇಬ್ಬರಿಗೂ ಅವರವರ ತಿಥಿಯಂದು ಪ್ರತ್ಯೇಕವಾಗಿ ನಡೆಸಲಾಗುತ್ತದೆ. ಪಿತೃಪಕ್ಷ ಅಥವಾ ಶ್ರಾದ್ದ ಪಕ್ಷದ ಸಮಯದಲ್ಲಿ ಪಿತೃ ಸಮುದಾಯದ ಸಂಪೂರ್ಣ ಸದಸ್ಯರಿಗೆ ಆಚರಣೆಗಳನ್ನು ಮಾಡಲಾಗುತ್ತದೆ. ಶರತ್ಕಾಲದಲ್ಲಿ ಶರದ್ ನವರಾತ್ರಿಯ ಮೊದಲು ಸುಮಾರು 15 ದಿನಗಳವರೆಗೆ ಶ್ರಾದ್ದದ ಅವಧಿ ವಿಸ್ತರಿಸುತ್ತದೆ.
ಕರ್ತೃನು ಬ್ರಾಹ್ಮಣರು ಆಹ್ವಾನಿಸಿ, ಪೂಜಿಸಿ ಅವರಿಗೆ ಆಹಾರ ನೀಡುವ ಮೂಲಕ ಶ್ರಾದ್ದ ಆಚರಣೆಗಳನ್ನು ನಿರ್ವಹಿಸುತ್ತಾನೆ. ಪೂರ್ವಜರನ್ನು ರಕ್ಷಿಸಲು ಮತ್ತು ಪೋಷಿಸಲು ಹೋಮ ಎಂಬ ಅಗ್ನಿ ಆಚರಣೆಯನ್ನು ಮಾಡಲಾಗುತ್ತದೆ ಮತ್ತು ನಂತರ ಅಗಲಿದ ಆತ್ಮಗಳಿಗೆ ಅನ್ನದ ಉಂಡೆಗಳನ್ನು ಅರ್ಪಿಸಲಾಗುತ್ತದೆ. ಈ ಅರ್ಪಣೆಗಳನ್ನು 3 ತಲೆಮಾರುಗಳಿಗೆ ಸಲ್ಲಿಸಲಾಗುತ್ತದೆ ಮತ್ತು ಎಲ್ಲ ಆಚರಣೆಗಳನ್ನು ಭಕ್ತಿ, ಪೂರ್ಣ ಹೃದಯ ಮತ್ತು ಮೃತರ ಬಗ್ಗೆ ಗೌರವದಿಂದ ಮಾಡಬೇಕು. ಅರ್ಪಣೆಗಳ ನಂತರ ಬ್ರಾಹ್ಮಣರಿಗೆ ಆತಿಥ್ಯ ಮತ್ತು ದಕ್ಷಿಣೆ ಶುಲ್ಕವನ್ನು ನೀಡುವ ಮೂಲಕ ಸಮಾರಂಭವನ್ನು ಮುಕ್ತಾಯಗೊಳಿಸಲಾಗುತ್ತದೆ. ಶ್ರಾದ್ದದ ಎಲ್ಲ ಆಚರಣೆಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ಅಂತ್ಯಕ್ರಿಯೆ ಸೇವಾ ಪೂರೈಕೆದಾರರಂತಹ ಅನೇಕ ಜನರು ಸಮುದಾಯದಲ್ಲಿದ್ದಾರೆ. ಬರ್ಹಿ ಅಥವಾ ಶ್ರಾದ್ದ ಎಂದು ಕರೆಯಲ್ಪಡುವ ಮೊದಲ ವರ್ಷದ ಶ್ರಾದ್ದ ಸಮಾರಂಭವು ವಿಶೇಷವಾಗಿ ಪ್ರಮುಖ ಸಮಾರಂಭವಾಗಿದೆ. ಇದು ವ್ಯಕ್ತಿಯ ಮರಣದ ನಂತರದ ಪ್ರಮುಖ ವರ್ಷದ ಅಂತ್ಯವನ್ನು ಸೂಚಿಸುತ್ತದೆ ಮತ್ತು ಇದು ನಿವೃತ್ತ ಆತ್ಮದ ಬದ್ಧತೆಗಳನ್ನು ಪೂರೈಸಲು ತುರ್ತು ಸಮಯವೆಂದು ನಂಬಲಾಗಿದೆ. ಸಮಾರಂಭವು ಮನೆ ಮತ್ತು ಸಂಬಂಧಿತ ಜನರನ್ನು ಶುದ್ಧೀಕರಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಇದು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಸ್ನಾನ ಮತ್ತು ಶುದ್ಧ ಬಟ್ಟೆಗಳನ್ನು ಧರಿಸುವುದು ಒಳಗೊಂಡಿರುತ್ತದೆ. ಸಂಪ್ರದಾಯ ನಡೆಯುವ ಸ್ಥಳವನ್ನು ಹೆಚ್ಚುವರಿಯಾಗಿ ಸ್ವಚ್ಛಗೊಳಿಸಲಾಗುತ್ತದೆ ಮತ್ತು ಆಶೀರ್ವದಿಸಲಾಗುತ್ತದೆ. ಶ್ರಾದ್ದ ವಿಧಿಗಳ ಎಲ್ಲ ಆಚರಣೆಗಳನ್ನು ಕರ್ತೃನು ನಿರ್ವಹಿಸುವನು. ಬ್ರಾಹ್ಮಣರನ್ನು ಪೂಜಿಸಲು ಆಹ್ವಾನಿಸಿ ಅವರಿಗೆ ಊಟ ಹಾಕಿಸಿ. ನಿಮ್ಮ ಪ್ರೀತಿಯ ಪೂರ್ವಜರಿಗೆ ನೈವೇದ್ಯಗಳನ್ನು ರವಾನಿಸುವ ಅಗ್ನಿಯನ್ನು ಸಂತೃಪ್ತಿಗೊಳಿಸುವ ಅಗ್ನಿ ಆಚರಣೆಯನ್ನು ಮಾಡಿ. ಅಗಲಿದ ಆತ್ಮಗಳಿಗೆ ಅನ್ನದ ಉಂಡೆಗಳನ್ನು ಅರ್ಪಿಸುವ ಮೂಲಕ ಪಿಂಡ ಪ್ರದಾನ ಮಾಡಿ. ಆತಿಥ್ಯ ನೀಡಲು ಮತ್ತು ಆಶೀರ್ವಾದವನ್ನು ಪಡೆಯಲು ಕರ್ತೃನು ಬ್ರಾಹ್ಮಣರಿಗೆ ಶುಲ್ಕವನ್ನು ನೀಡುತ್ತಾರೆ. ಮನೆಯಲ್ಲಿ ಶ್ರಾದ್ದ ಆಚರಣೆಗಳನ್ನು ಮಾಡುವುದರಿಂದ ಪಿತೃಪಕ್ಷ ಭೇಟಿಯ ಬಗ್ಗೆ ತಿಳಿದುಕೊಳ್ಳುವ ಪದ್ಧತಿ ಮತ್ತು ಪದ್ಧತಿಗಳನ್ನು ಎಚ್ಚರಿಕೆಯಿಂದ ಪಾಲಿಸುವುದು ಸೇರಿದೆ. ಮನೆಯಲ್ಲಿ ಪಿತೃಪಕ್ಷ ಶ್ರಾದ್ದವನ್ನು ಹೇಗೆ ಮಾಡುವುದು, ಸೇವೆಯನ್ನು ಮುನ್ನಡೆಸಲು ನಿಮಗೆ ಸಹಾಯ ಮಾಡಲು ಇಲ್ಲಿ ಕೆಲವೊಂದಿಷ್ಟು ವಿಚಾರವನ್ನು ಹಂಚಿಕೊಂಡಿದ್ದೇನೆ. ಶ್ರಾದ್ದವನ್ನು ಮಾಡಲು ಭರವಸೆಯ ದಿನಾಂಕವನ್ನು ಆಯ್ಕೆ ಮಾಡಲು ಹಿಂದೂ ವೇಳಾಪಟ್ಟಿ ಅಥವಾ ಮಂತ್ರಿಯನ್ನು ಸಂಪರ್ಕಿಸಿ. ಸಮಯವು ಹೆಚ್ಚಾಗಿ ಚಂದ್ರನ ವೇಳಾಪಟ್ಟಿ ಮತ್ತು ಅಗಲಿದವರ ಮರಣದ ನಿರ್ದಿಷ್ಟ ಸ್ಮರಣಾರ್ಥದೊಂದಿಗೆ ಹೊಂದಿಕೆಯಾಗುತ್ತದೆ. ಸಮಾರಂಭಕ್ಕಾಗಿ ನಿಮ್ಮ ಮನೆಯಲ್ಲಿ ಪರಿಪೂರ್ಣ ಮತ್ತು ಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿ. ಹೂವುಗಳು, ಧೂಪ ದ್ರವ್ಯ ಮತ್ತು ಮೇಣದ ಬತ್ತಿಗಳ ಕೊಡುಗೆಗಳ ಜೊತೆಗೆ ಅಗಲಿದವರ ಚಿತ್ರ ಅಥವಾ ಐಕಾನ್ನೊಂದಿಗೆ ಎತ್ತರದ ಪ್ರದೇಶ ಅಥವಾ ನಿಯೋಜಿಸಲಾದ ಪ್ರದೇಶವನ್ನು ಹೊಂದಿಸಿ.
ಆಚರಣೆಗೆ ಬೇಕಾದ ಎಲ್ಲ ಮೂಲಭೂತ ವಸ್ತುಗಳನ್ನು ಒಟ್ಟುಗೂಡಿಸಿ. ಅವುಗಳೆಂದರೆ ಪಿಂಡಗಳು, ಅಂದರೆ ಎಳ್ಳು ಮತ್ತು ತುಪ್ಪದೊಂದಿಗೆ ಬೆರೆಸಿದ ಅಕ್ಕಿ ಉಂಡೆಗಳು, ಬ್ರಾಹ್ಮಣರಿಗೆ ಕೊಡುಗೆಗಳು, ಕುಟುಂಬ ಮತ್ತು ಸಂದರ್ಶಕರಿಗೆ ಆಹಾರ ಸಾಮಗ್ರಿಗಳು, ನೀರು, ಹೂವುಗಳು ಮತ್ತು ಕಟ್ಟುನಿಟ್ಟಾದ ಪಠ್ಯಗಳಂತಹ ವಿದ್ಯುಕ್ತ ವಿಷಯಗಳು. ಸಾಂಪ್ರದಾಯಿಕ ಪ್ರಗತಿಗಳನ್ನು ಅನುಸರಿಸಿ. ಕಸ್ಟಮ್ ಶವರ್ ಸೇರಿದಂತೆ ಶುದ್ಧೀಕರಣ ಸಂವಹನದೊಂದಿಗೆ ಪ್ರಾರಂಭಿಸಿ. ದೈವಿಕ ಜೀವಿಗಳು ಮತ್ತು ಪೂರ್ವಗಾಮಿಗಳಿಗೆ ದೀಪ ಮತ್ತು ಧೂಪದ್ರವ್ಯ ಮತ್ತು ಪ್ರಾರ್ಥನೆಗಳನ್ನು ಬೆಳಗಿಸಿ. ಹಿಂದಕ್ಕೆ ಪಡೆದ ಆತ್ಮಕ್ಕೆ ಪಿಂಡಗಳನ್ನು ಯೋಚಿಸಿ ಮತ್ತು ಪ್ರಸ್ತಾಪಿಸಿ. ಬ್ರಾಹ್ಮಣರು ಸೇವೆಗೆ ಅತ್ಯಗತ್ಯ ಎಂದು ಭಾವಿಸಿ ಅವರನ್ನು ನೋಡಿಕೊಳ್ಳುವ ಔಪಚಾರಿಕ ಆಚರಣೆಯನ್ನು ಮಾಡಿ. ಅನುಕೂಲಗಳನ್ನು ಹುಡುಕಲು ಕುಟುಂಬ ಅರ್ಜಿ ಅಥವಾ ಹಾಡನ್ನು ನಿರ್ದೇಶಿಸಿ. ಆಹಾರ, ಬಟ್ಟೆ ಅಥವಾ ನಗದು ದಾನದಂತಹ ಪರಿಹಿತ ಚಿಂತನೆಯ ವ್ಯಾಯಾಮಗಳಲ್ಲಿ ಭಾಗವಹಿಸಿ. ಇದು ಶ್ರಾದ್ದ ಸೇವೆಯ ಒಂದು ಪ್ರಮುಖ ಭಾಗವಾಗಿದ್ದು ದಾನ ಮತ್ತು ಮೆಚ್ಚುಗೆಯ ಆತ್ಮವನ್ನು ಪ್ರತಿಬಿಂಬಿಸುತ್ತದೆ. ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳುವ ಮೂಲಕ ಮತ್ತು ಅವರಿಗೆ ಆಹಾರ ಮತ್ತು ಬಹುಮಾನಗಳನ್ನು ನೀಡುವ ಮೂಲಕ ಸಮಾರಂಭವನ್ನು ಕೊನೆಗೊಳಿಸಿ. ಜಾಗವನ್ನು ಸ್ವಚ್ಛಗೊಳಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ ಮತ್ತು ಉಳಿದ ಯಾವುದೇ ಕೊಡುಗೆಗಳನ್ನು ಗೌರವಯುತವಾಗಿ ತಿರಸ್ಕರಿಸಲಾಗುತ್ತದೆ. ಪಿತೃಪಕ್ಷ ಮತ್ತು ಶ್ರಾದ್ದ ಪಕ್ಷ ಹಿಂದೂಗಳ ಒಂದು ವರ್ಷದ ಅಂತ್ಯಕ್ರಿಯೆಯ ಆಚರಣೆಗಳು ಈ ಕೆಳಗಿನ ಕ್ಷೇತ್ರಗಳಲ್ಲಿ ವಿಜಯ ಸಾಧಿಸಲು ಸಹಾಯ ಮಾಡುತ್ತವೆ. ಆರ್ಥಿಕ ಸ್ಥಿರತೆ ಮತ್ತು ಜೀವನದ ಪ್ರಗತಿಗಾಗಿ, ಸ್ಥಿರ ಆಸ್ತಿ ಮತ್ತು ಆಸ್ತಿಗಳ ರೂಪದಲ್ಲಿ ಸಂಪತ್ತಿನ ಸಂಗ್ರಹಣೆಗಾಗಿ, ವ್ಯವಹಾರದ ಪ್ರಗತಿ ಮತ್ತು ಸುಗಮತೆಗಾಗಿ, ಲೌಕಿಕ ಪಾಠಗಳಿಗಾಗಿ, ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯಲು ಮತ್ತು ಶಿಕ್ಷಣ ಮತ್ತು ಜ್ಞಾನದ ಸುಧಾರಣೆಗಾಗಿ. ಪ್ರೋತ್ಸಾಹದಾಯಕ ವಾತಾವರಣವನ್ನು ಸೃಷ್ಟಿಸಲು ದೇವತೆಗಳ ಕೆಲವು ಪವಿತ್ರ ಮಂತ್ರಗಳಲ್ಲಿ ಶ್ರೀ ಗುರುದೇವದತ್ತರ ತಾರಕ ಪಠಣ ಮತ್ತು ಓಂ ಓಂ ಶ್ರೀ ಗುರುದೇವದತ್ತರ ತಾರಕ ಪಠಣವು ಸೇರಿದೆ. ಶ್ರಾದ್ದವನ್ನು ಮಾಡುವ ಮುಖ್ಯ ಕಾರಣಗಳು ಪೂರ್ವಜರ ಆತ್ಮಗಳಿಗೆ ಮೋಕ್ಷ ಅಥವಾ ಶಾಂತಿಯನ್ನು ನೀಡುವುದು, ಅವರ ಆಸೆಗಳನ್ನು ಪೂರೈಸಲು ಸಹಾಯ ಮಾಡುವುದು ಮತ್ತು ದುಷ್ಟಶಕ್ತಿಗಳಿಂದ ಅವರನ್ನು ಮುಕ್ತಗೊಳಿಸುವುದು. ಇದಲ್ಲದೆ ಶ್ರಾದ್ದವು ಪಿತೃಋಣವನ್ನು ತೀರಿಸಲು, ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಮತ್ತು ಕುಟುಂಬದ ಸಂತೋಷಕ್ಕಾಗಿ ಮಾಡಲಾಗುತ್ತದೆ. ಶ್ರಾದ್ದ ಮಾಡುವ ಮುಖ್ಯ ಕಾರಣಗಳು ನೋಡೋಣ. ಶ್ರಾದ್ದ ಕರ್ಮಗಳಲ್ಲಿ ಮಾಡುವ ಮಂತ್ರಗಳು ಪೂರ್ವಜರ ಆತ್ಮಗಳಿಗೆ ಸದ್ಗತಿಯನ್ನು ನೀಡಿ ಅಸ್ತಿತ್ವದ ಉನ್ನತ ಸ್ತರಕ್ಕೆ ತಲುಪಲು ಸಹಾಯ ಮಾಡುತ್ತವೆ. ಶ್ರಾದ್ದವು ಪಿತೃಋಣವನ್ನು ತೀರಿಸಲು ಒಂದು ಮಾರ್ಗವಾಗಿದ್ದು, ಈ ಕರ್ಮಗಳಿಂದ ನಾವು ಪೂರ್ವಜರ ಋಣವನ್ನು ಪೂರೈಸುತ್ತೇವೆ. ಶ್ರಾದ್ದವನ್ನು ಮಾಡದಿದ್ದರೆ ಪೂರ್ವಜರ ಆಸೆಗಳು ಅತೃಪ್ತವಾಗಿ ಉಳಿದು ಅವರು ದುಷ್ಟಶಕ್ತಿಗಳ ಅಧೀನಕ್ಕೆ ಒಳಪಟ್ಟು ಕುಟುಂಬದವರೊಂದಿಗೆ ತೊಂದರೆಯನ್ನು ನೀಡಬಹುದು. ಪೂರ್ವಜರು ಸಂತುಷ್ಟರಾಗುವುದರಿಂದ ಕುಟುಂಬಕ್ಕೆ ಸಂತೋಷ ಮತ್ತು ಸಕಾರಾತ್ಮಕ ಪ್ರಭಾವಗಳು ಸಿಗುತ್ತವೆ ಎಂದು ನಂಬಲಾಗಿದೆ.
ಶ್ರಾದ್ದವು ಪೂರ್ವಜರನ್ನು ದುಷ್ಟಶಕ್ತಿಗಳಿಂದ ಮುಕ್ತಗೊಳಿಸುತ್ತದೆ ಮತ್ತು ಅವರ ಮನಸ್ಸಿಗೆ ಶಾಂತಿ ನೀಡುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ತಮ್ಮ ಪೂರ್ವಜರ ಬಗ್ಗೆ ಕೃತಜ್ಞತೆಯನ್ನು ಸಲ್ಲಿಸಲು ಮತ್ತು ಅವರಿಗೆ ಗೌರವ ಸಲ್ಲಿಸಲು ಶ್ರಾದ್ದವನ್ನು ಆಚರಿಸುವುದು ಒಂದು ವಂಶಸ್ಥರ ಕರ್ತವ್ಯವಾಗಿದೆ. ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಪೂರ್ವಜರ 15 ದಿನಗಳು ಮಾಡಲಾಗುತ್ತದೆ. ಪ್ರತಿ ವರುಷ ಮರಣ ಹೊಂದಿದ ನಿರ್ದಿಷ್ಟ ದಿನದಂದು ವಾರ್ಷಿಕ ಶ್ರಾದ್ದವನ್ನು ಸಹ ಮಾಡಲಾಗುತ್ತದೆ. ಪಿತೃಪಕ್ಷದಲ್ಲಿ ಅಥವಾ ಇತರ ಸಮಯದಲ್ಲಿ ಪವಿತ್ರ ನದಿ ದಡಗಳು, ಸಮುದ್ರ ತೀರಗಳು ಅಥವಾ ಗೋಕರ್ಣದಂತಹ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಶ್ರಾದ್ದ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಧನ್ಯವಾದಗಳು.